ಡೆಲ್ಲಿ ವಿಧಾನಸಭಾ ಚುನಾವಣೆಯ ಪ್ರಚಾರದ ಕಾವು ಜೋರಾಗಿದ್ದು, ಈಗಾಗಲೇ ಬಹಿರಂಗ ಪ್ರಚಾರಕ್ಕೆ ತೆರೆಬಿದ್ದಿದೆ. ಇತ್ತ BJP, Congress ಹಾಗೂ ಆಡಳಿತಾರೂಢ AAP ಚುನಾವಣೆಯಲ್ಲಿ ಗೆಲುವಿನ ಲೆಕ್ಕಾಚಾರವನ್ನು ಹಾಕೊಂಡಿದ್ದು, ಮಾಜಿ ಮುಖ್ಯಮಂತ್ರಿ Aravind Kejriwal ಅವರು ಡೆಲ್ಲಿ ಚುನಾವಣೆಯಲ್ಲಿನ ಫಲಿತಾಂಶದ ಕುರಿತು ಭವಿಷ್ಯವನ್ನ ನುಡಿದಿದ್ದಾರೆ. ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ತಮ್ಮ ಪಕ್ಷ ಎಪ್ಪತ್ತು ಸ್ಥಾನಗಳ ಪೈಕಿ ಐವತ್ತೈದರಲ್ಲಿ ಗೆಲ್ತದೆ ಅಂತ ಹೇಳಿ ಆಮ್ ಆದ್ಮಿ ಪಕ್ಷದ ಮುಖ್ಯಸ್ಥ Aravind Kejriwal ಭವಿಷ್ಯವನ್ನ ನುಡಿದಿದ್ದಾರೆ. BJP ಅಧಿಕಾರಕ್ಕೆ ಬಂದ್ರೆ ನಗರದಲ್ಲಿನ ಎಲ್ಲಾ ಉಚಿತ ಯೋಜನೆಗಳನ್ನ ಸ್ಥಗಿತಗೊಳಿಸ್ತದೆ ಅಂತ ಹೇಳಿ ದೆಹಲಿ ಮಾಜಿ ಮುಖ್ಯಮಂತ್ರಿ Aravind Kejriwal ಅವರು ಆರೋಪಿಸಿದ್ದಾರೆ. ಇನ್ನು ಫೆಬ್ರವರಿ ಐದರಂದು ಅಂದ್ರೆ ನಾಳೆ ನಡೆಯುವ ಡೆಲ್ಲಿ ವಿಧಾನಸಭಾ ಚುನಾವಣೆಯ ಬಹಿರಂಗ ಪ್ರಚಾರಕ್ಕೆ ನಿನ್ನೆ ತೆರೆ ಬಿದ್ದಿದ್ದು, ಇದರ ಬೆನ್ನಲ್ಲೇ ಹಿಂದಿಯಲ್ಲಿ ಪೋಸ್ಟ್ ಮಾಡಿದ ಕೇಜ್ರಿವಾಲ್, ನನ್ನ ಅಂದಾಜಿನ ಪ್ರಕಾರ ಆಮ್ ಆದ್ಮಿ ಪಕ್ಷ ಐವತ್ತೈದು ಸ್ಥಾನಗಳನ್ನು ಪಡೆಯುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಮಹಿಳಾ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಮತವನ್ನ ಚಲಾಯಿಸಿದ್ರೆ ಈ ಸಂಖ್ಯೆ ಅರವತ್ತು ಮೀರಬಹುದು ಅಂತ ಅವರು ನಂಬ್ತಾರೆ. ಮಹಿಳೆಯರು ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ದಾರೆ ಮತ್ತು ಅವರ ಕುಟುಂಬದ ಪುರುಷರನ್ನ ಆಮ್ ಆದ್ಮಿ ಪಕ್ಷಕ್ಕೆ ಮತ ಹಾಕುವಂತೆ ಮನವೊಲಿಸಿದ್ರೆ AAP ಅರವತ್ತಕ್ಕೂ ಹೆಚ್ಚು ಸ್ಥಾನಗಳನ್ನ ಪಡೆಯಬಹುದು ಅಂತ ಹೇಳಿ ತಿಳಿಸಿದ್ದಾರೆ. ಇನ್ನು ಕಳೆದ ಎರಡು ವಿಧಾನಸಭಾ ಚುನಾವಣೆಗಳಲ್ಲಿ AAP ರಾಜಕೀಯ ಪ್ರಾಬಲ್ಯವನ್ನ ಸಾಧಿಸಿತ್ತು. ಎರಡು ಸಾವಿರದ ಹದಿನೈದರಲ್ಲಿ ಎಪ್ಪತ್ತು ಸ್ಥಾನಗಳಲ್ಲಿ ಅರವತ್ತೇಳು ಸ್ಥಾನಗಳನ್ನು ಗೆದ್ದಿತ್ತು ಮತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಅರವತ್ತ ಎರಡು ಸ್ಥಾನಗಳನ್ನು ಗಳಿಸಿತ್ತು. ಇನ್ನು BJP ಕ್ರಮವಾಗಿ ಮೂರು ಮತ್ತು ಎಂಟು ಸ್ಥಾನಗಳನ್ನು ಮಾತ್ರ ಗಳಿಸಿತು. ಆದರೆ Congress ಎರಡೂ ಬಾರಿ ಶೂನ್ಯ ಸ್ಥಾನಗಳನ್ನು ಗಳಿಸಿತು. ಇನ್ನು ಈ ಬಾರಿಯ ಚುನಾವಣೆ ಪ್ರತಿಷ್ಠೆಯಾಗಿದ್ದು ಸ್ಪರ್ಧಾತ್ಮಕವಾಗಿ ರೂಪುಗೊಳ್ತಾ ಇದೆ. BJP AAPಯ ಪರಂಪರೆಯನ್ನ ಮುರಿಯುವ ವಿಶ್ವಾಸವನ್ನ ಹೊಂದಿದ್ದು, Congress ಮತ್ತೆ ಅಧಿಕಾರಕ್ಕೆ ಬರಲಿಕ್ಕೆ ಆಕ್ರಮಣಕಾರಿ ಪ್ರಯತ್ನವನ್ನು ನಡೆಸ್ತಾ ಇದೆ. ಎರಡು ಸಾವಿರದ ಹದಿಮೂರರವರೆಗೆ ಹದಿನೈದು ವರ್ಷಗಳ ಕಾಲ ಡೆಲ್ಲಿಯಲ್ಲಿ ಆಳಿದಂತಹ Congress ತನ್ನ ಸಾಂಪ್ರದಾಯಿಕ ಮತದಾರರ ನೆಲೆಯನ್ನ ವಿಶೇಷವಾಗಿ ಗಣನೀಯ ಮುಸ್ಲಿಂ ಮತ್ತು ದಲಿತ ಜನಸಂಖ್ಯೆಯನ್ನು ಹೊಂದಿರುವ ಕ್ಷೇತ್ರಗಳಲ್ಲಿ ಮರಳಿ ಪಡೆಯುವತ್ತ ಗಮನವನ್ನು ಹರಿಸ್ತಾ ಇದೆ. ಸೀಲಾಂಪುರ್, ಮತಿಯಾಮಹಲ್, ಬಲ್ಲಿಮಾರನ್, ಓಕ್ಲಾ, ಚಾಂದನಿ ಚೌಕ್, ಸೀಮಾಪುರಿ ಮತ್ತು ಸುಲ್ತಾನ್ಪುರ್ ಮಾಜ್ರಾ ಸೇರಿದಂತೆ ಕನಿಷ್ಠ ಹನ್ನೆರಡು ಪ್ರಮುಖ ಸ್ಥಾನಗಳಲ್ಲಿ ಪಕ್ಷವು AAPಗೆ ಕಠಿಣ ಸ್ಪರ್ಧೆಯನ್ನ ನೀಡ್ತಾ ಇದೆ. ಇನ್ನು Congress ನಾಯಕ Rahul Gandhi ಅವರು ದಲಿತ ಮತ್ತು ಮುಸ್ಲಿಂ ಜನಸಂಖ್ಯೆಯನ್ನು ಹೊಂದಿರುವ ಕ್ಷೇತ್ರಗಳನ್ನು ಗುರಿಯಾಗಿಸಿಕೊಂಡು ಸಕ್ರಿಯವಾಗಿ ಪ್ರಚಾರವನ್ನ ಮಾಡಿದ್ದಾರೆ. ಸೀಲಾಂಪುರ್ ಮತ್ತು ಇತರ ಪ್ರದೇಶಗಳಲ್ಲಿ Rahul Gandhi ಅವರ ರ್ಯಾಲಿಗಳ ಮೂಲಕ Congress ಪರವಾಗಿ ಮತ ಸೆಳೆಯುವ ಗುರಿಯನ್ನ ಕೈ ನಾಯಕರು ಹಾಕಿಕೊಂಡಿದ್ದಾರೆ.